ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಧಾರಿಣಿ! ಎರಡನೇ ಬಾರಿ ಕೂಗಿದ ಪೃಥ್ವಿ ಕೋಣೆಯಿಂದಲೇ. ಬಂದೆ ಎಂದವಳು ನಿಮಿಷದಲ್ಲಿ ಕೋಣೆಗೆ ಓಡಿ ಬಂದಿದ್ದಳು. ಈ ಶರ್ಟ್ ಬಟನ್ ಕಿತ್ತು ಹೋಗಿದೆ. ಬೇರೆ ಶರ್ಟ್ ಐರನ್ ಮಾಡಿಟ್ಟಿಲ್ಲ. ಏನ್ ಮಾಡ್ಲಿ ಈಗ ನಾನು? ಮಗುವಂತೆ ಕೇಳಿದವ ಹಾಕಿದ್ದ ಶರ್ಟಿನ ಬಟನ್ ತೋರಿಸುತ್ತ ಅವಳ ಮುಂದೆ ನಿಂತಿದ್ದ. ಅವನ ಅವತಾರ ನೋಡಿ ನಕ್ಕಳು ಧಾರಿಣಿ. ನಗು ಬರುತ್ತಾ ನಿನಗೆ ನನ್ನನ್ನ ನೋಡಿ? ಬೇರೆ ಶರ್ಟ್ ಐರನ್ ಮಾಡ್ಕೊಡು, ಇಲ್ವಾ ಈ ಶರ್ಟ್ ಬಟನ್ ಹಾಕು ಈಗ್ಲೇ ಎಂದ ಮುನಿಸಿಕೊಂಡವರಂತೆ. ಇರಿ, ಬೇರೆ ಶರ್ಟ್ ಐರನ್ ಮಾಡ್ಕೊಡ್ತೀನಿ ಎಂದವಳು ಕಬೋರ್ಡಿನ ಮುಂದೆ ಬಂದು ಬೇರೊಂದು ಶರ್ಟ್ ಹಿಡಿದು ಮಂಚದ ಮೇಲಿಟ್ಟು ಐರನ್ ಬಾಕ್ಸ್ ತಂದು ಐರನ್ ಮಾಡಲು ನಿಂತಳು. ಅವ ಅವಳು ಮಾಡುವ ಕೆಲಸವನ್ನೇ ನೋಡುತ್ತಿದ್ದ. ಒಂದು ಸಣ್ಣ ಸುಕ್ಕೂ ಇರದಂತೆ ಅವಳು ಇಸ್ತ್ರಿ ಮಾಡಿಡುವ ಬಟ್ಟೆ ಅವನಿಗಿಷ್ಟ. ಹಾಗಾಗಿ ಅವಳೇ ಬಟ್ಟೆ ಆರಿಸಿಡಬೇಕವನಿಗೆ. ತುಂಬಾ ಅಚ್ಚುಕಟ್ಟು ಅವಳು ಮಾಡುವ ಕೆಲಸಗಳೆಲ್ಲ. ದಿನ ಕಳೆದಂತೆ ಅಷ್ಟು ಅವಲಂಬಿಸಿದ್ದ ಅವ ಅವಳನ್ನು. ಹಾಕಿದ್ದ ಶರ್ಟ್ ಬಿಚ್ಚಿ ಅವಳ ಮುಂದೆ ನಿಂತ. ಅವನನ್ನು ನೋಡುತ್ತಲೇ ನಿಮಿಷಗಳಲ್ಲಿ ಶರ್ಟ್ ಐರನ್ ಮಾಡಿ ಅವನ ಮುಂದೆ ಹಿಡಿದವಳು ತಗೊಳ್ಳಿ ಎಂದಳು. ಅವ ಶರ್ಟ್ ತೆಗೆದುಕೊಳ್ಳಲು ಕೈ ಚಾಚಿದಾಗ ನಾನೇ ಹಾಕ್ತೀನಿ ಎಂದಳು ಆಸೆಪಟ್ಟು. ಅವನ ಮೊಗದ ಭಾವವೇ ಬದಲಾಯಿತು ಅವಳಾಸೆ ಕೇಳಿ. ತನ್ನನ್ನು ಪ್ರೀತಿಸುತ್ತಿರುವವಳಲ್ಲವೇ ಅವಳು? ನೆನಪಾಗಿತ್ತವನಿಗೆ ಆ ಸತ್ಯ. ಅವಳ ಆಸೆಗೆ ನಿರಾಕರಿಸದೆ ಅವಳಿಗೆ ಬೆನ್ನು ಮಾಡಿ ನಿಂತ ತಾನೇ. ಅವನ ತೋಳಿಗೆ ಶರ್ಟ್ ಏರಿಸಿದ ಧಾರಿಣಿ ತಾನೇ ಮುಂದೆ ಬಂದು ಶರ್ಟಿನ ಬಟನ್ ಹಾಕಿದಳು. ಅವಳನ್ನು ನೋಡುತ್ತಲೇ ಉಳಿದ ಪೃಥ್ವಿಯ ಎದೆ ಬಡಿತವೇ ಜೋರಾಗಿತ್ತು. ಶರ್ಟ್ ಐರನ್ ಮಾಡಿಕೊಟ್ಟಿದೀನಿ. ನನ್ನನ್ನ ಪ್ರೀತಿಸ್ತೀರಾ? ತಮಾಷೆಗೆ ಕೇಳಿದಳು. ಅವ ತಬ್ಬಿಬ್ಬಾದ. ತಲೆ ಎತ್ತಿ ಅವನನ್ನೇ ನೋಡಿದ ಧಾರಿಣಿ ಅವನ ತಳಮಳ ಕಂಡು ತುಸು ನಕ್ಕವಳು ತಮಾಷೆ ಮಾಡ್ದೆ ಎಂದಳು ಕೊನೆಯ ಬಟನ್ ಹಾಕಿ. ಅವ ಮಾತನಾಡಲಿಲ್ಲ. ಇವತ್ತು ಸಂಜೆ ಹೊರಗಡೆ ಹೋಗೋಣ್ವಾ? ಕೇಳಿದಳು ಅವನ ಜೊತೆ ಹೊರಹೋಗುವ ಆಸೆಯಾಗಿ. ಎಲ್ಲಿಗೆ? ಕೇಳಿದ ಕನ್ನಡಿಯ ಮುಂದೆ ಬಂದು. ಹಾಗೇ ಎಲ್ಲಿಗಾದ್ರೂ ಎಂದಳು ಅವನತ್ತ ನೋಡುತ್ತ. ಬೇಗ ಬಂದ್ರೆ ಹೋಗೋಣ ಎಂದ. ಸರಿ ಬನ್ನಿ, ತಿಂಡಿ ಕಾಯ್ತಿದಾರೆ ಎಲ್ರೂ ಎಂದು ಕೋಣೆಯಿಂದ ಹೊರನಡೆದಳು. ಅವಳು ಹೊರಹೋಗಿದ್ದನ್ನು ಕಂಡವ ಇವಳ ಸನಿಹ ನನ್ನ ಎದೆ ಬಡಿತಾನೇ ಜೋರು ಮಾಡುತ್ತೆ ಎಂದುಕೊಂಡವ ತಯಾರಾಗಿ ಕೆಳಗೆ ನಡೆದ. ಎಲ್ಲರೂ ಒಟ್ಟಿಗೆ ಕುಳಿತು ತಿಂಡಿ ತಿಂದು ಮುಗಿಸಿದರು. ಪೃಥ್ವಿ ಗೌಡರ ಜೊತೆ ಹೋಗಿದ್ದ. ಆಕಾಶ ಅಂದು ಮನೆಯಲ್ಲೇ ಇದ್ದ ರಾತ್ರಿ ತಡವಾಗಿ ಬಂದಿದ್ದರಿಂದ. ಧಾರಿಣಿ ತಂಗ್ಯವ್ವನ ಜೊತೆ ಮನೆ ಸ್ವಚ್ಛ ಮಾಡುವ ಕೆಲಸಕ್ಕೆ ಇಳಿದಿದ್ದಳು. ಆಕಾಶನ ಕೋಣೆಯ ಮುಂದೆಯೇ ಧೂಳು ಜಾಡಿಸುತ್ತ ನಿಂತವಳ ಕಿವಿಗೆ ಆಕಾಶ, ಸುಗುಣಳ ಮಾತುಗಳು ಕಿವಿಗೆ ಬಿದ್ದವು. ರೀ, ನಾನು ನಿಮ್ಮ ಕೈಕಾಲು ಒತ್ತುತ್ತೀನಿ. ಆಗ ನಿಮಗೆ ಮೈಕೈ ನೋವು ಕಡಿಮೆ ಆಗುತ್ತೆ ಎಂದಳು ಸುಗುಣ.
ನಿನಗೆ ಒಂದು ಸರಿ ಹೇಳಿದ್ರೆ ಅರ್ಥ ಆಗೋದಿಲ್ವಾ? ಯಾಕೆ ನನ್ನ ಹಿಂದೆನೇ ಇರ್ತೀಯ ಯಾವಾಗಲೂ? ನನಗೆ ನಿನ್ನ ಮೇಲೆ ಯಾವುದೇ ರೀತಿಯ ಭಾವನೆಗಳು ಇಲ್ಲ ಸುಗುಣ. ನನ್ನನ್ನು ಒಲಿಸ್ಕೊಳ್ಳೋಕೆ ಈ ನಿನ್ನ ಪ್ರಯತ್ನಗಳನ್ನ ಬಿಡು ಎಂದ ಸಹಜವಾದ ಮಾತುಗಳಲ್ಲೇ. ಇದೇ ಮೊದಲಲ್ಲ ಅವ ಸುಗುಣಳಿಗೆ ಹಾಗೆ ಹೇಳಿದ್ದು. ಆದರೆ ಅವಳು ಪ್ರಯತ್ನ ಮಾಡುವುದರಲ್ಲಿಯೇ ಇದ್ದಳು. ಧಾರಿಣಿಯ ವಿಷಯದಲ್ಲಿ ಅವಳ ಯೋಚನೆಗಳು ಅಸೂಯೆಯಿಂದ ಕೂಡಿರಬಹುದು. ಆದರೆ ಆಕಾಶನ ವಿಷಯದಲ್ಲಿ ಅವಳು ಪರಿಶುದ್ಧಳು. ತನ್ನ ಗಂಡನ ಪ್ರೀತಿ ಪಡೆಯಬೇಕೆಂಬ ಅವಳ ಆಸೆ ಎಂದೂ ತಪ್ಪು ದಾರಿ ಹಿಡಿದಿರಲಿಲ್ಲ. ಅವನ ಪ್ರೀತಿ ಪಡೆಯುವ ಅವಳ ಪ್ರಯತ್ನದಲ್ಲಿ ಎಂದಿಗೂ ಹುಳುಕಿರಲಿಲ್ಲ. ಆದರೆ ಸೋತಿದ್ದಳು. ಅವನ ಮಾತಿಗೆ ಪ್ರತಿಯಾಡದೆ ಕೋಣೆಯಿಂದ ಹೊರಬಂದಳು ಸಪ್ಪೆ ಮುಖ ಹೊತ್ತು. ಧಾರಿಣಿ ಎದುರಾದಳು. ಅವರಿಬ್ಬರ ಮಾತುಗಳು ಅವಳ ಕಿವಿಗೆ ಬಿದ್ದಿದೆ ಎಂದು ಅವಳ ಮುಖಭಾವವೇ ಹೇಳುತ್ತಿತ್ತು. ಏಯ್ ಧಾರಿಣಿ, ಗಂಡ ಹೆಂಡ್ತಿ ಮಾತನ್ನ ಕದ್ದು ಕೇಳಿಸ್ಕೊತಿದೀಯಾ? ನಾಚಿಕೆ ಆಗೋದಿಲ್ವಾ ನಿನಗೆ? ಆಕಾಶನಿಗೆ ಕೇಳದಂತೆ ಸಣ್ಣ ಧ್ವನಿಯಲ್ಲೇ ಕೋಪದಿಂದ ಬೈದಳು ಧಾರಿಣಿಗೆ. ಇಲ್ಲ ಅಕ್ಕ, ನಾನು ಮಾತು ಕೇಳಿಸ್ಕೊತಿರ್ಲಿಲ್ಲ. ಅದು ಧೂಳು ಎಂದು ಅವಳು ಮಾತನಾಡುವ ಮೊದಲೇ ಅವಳ ಕೈ ಹಿಡಿದು ಎಳೆದುಕೊಂಡು ಅಡುಗೆಮನೆಯತ್ತ ಬಂದ ಸುಗುಣ, ನಾನು ನನ್ನ ಗಂಡ ನಿಮ್ಮ ಹಾಗೆ ಇಲ್ಲ ಅಂತ ಖುಷಿ ಅಲ್ವಾ ನಿನಗೆ? ಹರಿಹಾಯ್ದಳು ಅವಳ ಮೇಲೆ ತಕ್ಷಣ. ಅಕ್ಕ, ನಾನು. ಮಾತಾಡಬೇಡ, ಬಾಯಿ ಮುಚ್ಚು ಕೋಪದಲ್ಲಿ ಎಂದ ಸುಗುಣ ಧಾರಿಣಿಗೆ ಮಾತನಾಡಲು ಬಿಡಲೇ ಇಲ್ಲ. ಇನ್ನೊಂದು ಸರಿ ನನ್ನ ಸಂಸಾರದ ವಿಷಯಕ್ಕೆ ಬಂದರೆ ಸುಮ್ಮನಿರೋದಿಲ್ಲ ನಾನು ಉರಿಗಣ್ಣಿನಿಂದ ಎಂದವಳು ಅಲ್ಲಿಂದ ನಡೆದಳು. ಅವಳ ಬುದ್ಧಿ ಗೊತ್ತಿದ್ದ ಧಾರಿಣಿ ಇದರ ಬಗ್ಗೆ ತಲೆಕೆಡಿಸಿಕೊಳ್ಳಲಿಲ್ಲವಾದರೂ ಆಕಾಶನ ಜೊತೆ ಒಮ್ಮೆ ಮಾತನಾಡಬೇಕೆಂದುಕೊಂಡಳು. ನಾನು ನಿಮಗೆ ಒಂದು ಪ್ರಶ್ನೆ ಕೇಳಲಾ? ಎಂದಳು ಧಾರಿಣಿ ಆ ಸಂಜೆ ಪೃಥ್ವಿಗೆಂದು ಟೀ ಕಪ್ ಹಿಡಿದು ಕೋಣೆಗೆ ಬಂದಾಗ. ಹಾಂ ಕೇಳು, ಅದರಲ್ಲಿ ಕೇಳೋದೇನಿದೆ ಎಂದನವ. ಭಾವ ಮತ್ತೆ ಅಕ್ಕನ ಮದುವೆ ಹೇಗಾಯಿತು? ಅವರಿಬ್ಬರೂ ಯಾಕೆ ಹಾಗಿದ್ದಾರೆ ಅಂತ ನನಗೆ ತಂಗ್ಯವ್ವ ಹೇಳಿದಾಳೆ. ಆದರೆ ನೀವು ಯಾರೂ ಯಾಕೆ ಅವರನ್ನು ಒಂದು ಮಾಡೋ ಪ್ರಯತ್ನ ಮಾಡಿಲ್ಲ? ಕೇಳಿದಳು ಮಂಚದತ್ತ ಬಂದವನನ್ನೇ ನೋಡುತ್ತಾ. ಮಂಚದ ತುದಿಗೆ ಕುಳಿತ ಪೃಥ್ವಿ, ಅವನು ಮದುವೆ ಆದಮೇಲೆ ತುಂಬ ಬದಲಾಗಿದ್ದಾನೆ. ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ತಾನಾಯಿತು ತನ್ನ ಆಸ್ಪತ್ರೆ ಆಯಿತು ಅಂತ ಇರ್ತಾನೆ. ಅವನಿಗೆ ಅವನ ಆಸ್ಪತ್ರೆನೇ ಪ್ರಪಂಚ ಎಂದ ಟೀ ಹೀರುತ್ತಾ. ಅವರಿಬ್ಬರ ಜೀವನ ಸರಿ ಮಾಡಬೇಕು ಅಂತ ಯಾರೂ ಪ್ರಯತ್ನ ಪಟ್ಟಿಲ್ವಾ? ಕೇಳಿದಳು ಅವನ ಪಕ್ಕದಲ್ಲಿ ಕುಳಿತು. ಹೇಳಿದ್ನಲ್ಲ, ಅವನು ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂತ. ಆದರೆ ಅವನ ಜೀವನ ಸರಿ ಹೋದರೆ ಮನೆಯಲ್ಲಿರೋ ಎಲ್ರಿಗೂ ಖುಷಿ ಆಗುತ್ತೆ. ಮಾತಿನ ಜೊತೆ ಬೇರೆ ರೀತಿ ಟ್ರೈ ಮಾಡೋಣ್ವಾ? ಕೇಳಿದಳು ಅವನನ್ನೇ ನೋಡುತ್ತಾ. ಹೇಗೆ? ಎಂದನವ ಅವಳ ಮೊಗ ನೋಡಿ. ಹೇಳ್ತೀನಿ, ನಾನು ಹೇಳೋ ಹಾಗೆ ಮಾಡಿ ನೀವು ಸಾಕು ಎಂದಳು ಚಂದದ ನಗುವಿನೊಂದಿಗೆ ಅವನನ್ನೇ ನೋಡುತ್ತಾ. ಅವಳ ತಲೆಯಲ್ಲಿ ಸುಗುಣ ಮತ್ತು ಆಕಾಶನ ಜೀವನ ಸರಿ ಮಾಡುವ ಯೋಚನೆ ಮೂಡಿತ್ತು. ಜೊತೆಗೆ ಪೃಥ್ವಿಯ ಪ್ರೀತಿಯನ್ನು ಪಡೆಯುವ ಉದ್ದೇಶವೂ ಜೊತೆಗೂಡಿತ್ತು. ಸರಿ, ಈಗ ತಯಾರಾಗು, ಹೊರಗಡೆ ಹೋಗೋಣ ಅಂದಿದ್ದೆ ಅಲ್ವಾ, ಹೋಗೋಣ ನಡಿ ಎಂದ.
ಅಕ್ಕ ಭಾವನ ಜೀವನ ಸರಿ ಮಾಡೋದಕ್ಕೆ ಇವತ್ತಿಂದಾನೇ ಶುರು ಮಾಡೋಣ ನಾವು. ನೀವು ಈಗ ಏನು ಮಾಡ್ತೀರಾ ಅಂದರೆ ಕೆಳಗಡೆ ಹೋಗಿ ಆಕಾಶ್ ಭಾವನ ನಮ್ಮ ಜೊತೆ ಬರೋದಕ್ಕೆ ಒಪ್ಪಿಸ್ತೀರಾ. ಸುಗುಣ ಅಕ್ಕನೂ ಬರ್ತಾರೆ. ನಾವು ನಾಲ್ಕು ಜನ ಸಿಟಿಗೆ ಹೋಗಿ ಸ್ವಲ್ಪ ಹೊತ್ತು ಸುತ್ತಾಡಿ ಊಟ ಮಾಡ್ಕೊಂಡು ಬರ್ತೀವಿ ಎಂದವಳಿಗೆ ಬೆಳಗ್ಗೆ ಈ ಯೋಚನೆ ಇರಲಿಲ್ಲ. ಅವರಿಬ್ಬರ ಜೀವನ ಸರಿ ಮಾಡಲು ಉಪಾಯ ಹೊಳೆದಿದ್ದಷ್ಟೇ. ಅಣ್ಣ ಬರೋದಿಲ್ಲ ಎಂದವ ಟೀ ಕುಡಿದು ಮುಗಿಸಿ ಕಪ್ ಅವಳ ಕೈಗಿಟ್ಟ. ನೀವು ಒಪ್ಪಿಸಿ ಕರ್ಕೊಂಡು ಬನ್ನಿ ಎಂದಳು ಅವನಿಗೆ ಗಂಟು ಬಿದ್ದು. ಸರಿ, ಕೇಳಿ ನೋಡ್ತೀನಿ. ಅವನು ಬರದಿದ್ರೆ ನಾನೇನು ಮಾಡೋಕ್ಕಾಗೋಲ್ಲ ಎಂದವ ಮೇಲೆದ್ದ. ಸರಿ, thank you ಎಂದಳು ನಗುತ್ತಾ. ಅವ ಅವಳ ಜೊತೆಯೇ ಮೆಟ್ಟಿಲಿಳಿದು ಬಂದವ ಆಕಾಶನಿದ್ದ ಕೋಣೆಗೆ ನಡೆದ. ಅಣ್ಣ ಕರೆದ ಮೊಬೈಲ್ ಹಿಡಿದು ಮಂಚದಲ್ಲಿ ಕುಳಿತವನನ್ನು. ಬಾ ಪೃಥ್ವಿ, ಆಸ್ಪತ್ರೆಗೆ ಹೋಗಿಲ್ವಾ ಇವತ್ತು? ಕೇಳಿದ ಅವನ ಮುಂದೆಯೇ ಕುಳಿತುಕೊಳ್ಳುತ್ತಾ. ಒಂದು ದಿನಾನಾದರೂ ರೆಸ್ಟ್ ಇರಲಿ ಅಂತ ಇವತ್ತು ಮನೆಯಲ್ಲೇ ಇದ್ದೀನಿ ಎಂದ ಆಕಾಶ. ಹಾಗಾದರೆ ಸಿಟಿಗೆ ಹೋಗೋಣ ಬರ್ತೀಯಾ? ಅತ್ತಿಗೆ, ನಾನು, ನೀನು, ಧಾರಿಣಿ. ಸಿಟಿಗಾ? ಯಾಕೆ? ಹಾಗೆ ಸುತ್ತಾಡ್ಕೊಂಡು ಬರೋದಕ್ಕೆ. ಬೇಡವೋ ಪೃಥ್ವಿ, ನೀನು ಧಾರಿಣಿ ಹೋಗ್ಬನ್ನಿ ಎಂದನವ ಆಸಕ್ತಿ ತೋರದೆ. ಯಾಕೆ ಭಾವ, ಒಟ್ಟಿಗೆ ಹೋಗ್ಬರೋಣ ಬನ್ನಿ, ಚೆನ್ನಾಗಿರುತ್ತೆ ಎಂದಳು ಧಾರಿಣಿ ಅದೇ ಸಮಯಕ್ಕೆ ಅಲ್ಲಿಗೆ ಬಂದು. ಬೇಡ ಧಾರಿಣಿ, ನನಗೆ ಮನಸ್ಸಿಲ್ಲ ಮತ್ತೆ ನಿರಾಕರಿಸಿದ ಅವಳತ್ತ ನೋಡಿ. ನಮ್ಮ ಜೊತೆ ಬರೋದಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಅಕ್ಕ ಹೋಗ್ಬನ್ನಿ ಭಾವ ಎಂದಳು ಅವರಿಬ್ಬರಾದರೂ ಹೋಗಿ ಬರುವ ಆಸಕ್ತಿ ತೋರುವನೇನೋ ಎಂದು. ನೀವು ಹೋಗೋದಿದ್ರೆ ನನಗೇನು ತೊಂದರೆ ಇಲ್ಲ ಧಾರಿಣಿ, ನೀವಿಬ್ಬರೇ ಹೋಗ್ಬನ್ನಿ ಎಂದನವ ನೇರವಾಗಿ. ಅಕ್ಕನೂ ನಿಮ್ಮ ಜೊತೆ ಹೀಗೆ ಸುತ್ತಾಡಬೇಕು ಅಂತ ಆಸೆ ಇಟ್ಕೊಂಡಿರೋದಿಲ್ವಾ ಭಾವ? ಅವನನ್ನೇ ನೋಡುತ್ತಾ ಕೇಳಿದಳು ಧಾರಿಣಿ. ಅವ ಉತ್ತರಿಸದೆ ಎತ್ತಲೋ ನೋಡಿದ. ಪೃಥ್ವಿ ಅವರಿಬ್ಬರ ಮಾತು ಕೇಳುತ್ತಾ ಕುಳಿತಿದ್ದ ಸುಮ್ಮನೆ. ಅಕ್ಕ ನಿಮ್ಮ ಜೊತೆ ಸುಖವಾಗಿ ಜೀವನ ಮಾಡಬೇಕು ಅಂತ ತುಂಬ ಇಷ್ಟಪಡ್ತಾರೆ ಭಾವ ಅವನಿಗೆ ಅರ್ಥ ಮಾಡಿಸಲು ಎಂದಳು. ಅವಳಿಗೆ ಆಸೆ ಇಟ್ಕೊಂಡಿರು ಅಂತ ನಾನೇನು ಹೇಳಿರಲಿಲ್ವಲ್ಲ, ನನಗೆ ಇದು ಯಾವುದರಲ್ಲೂ ಆಸಕ್ತಿ ಇಲ್ಲ ಧಾರಿಣಿ, ನೀವಿಬ್ಬರೂ ಹೋಗ್ಬನ್ನಿ ಎಂದವನ ಮಾತು ಮುಗಿಯುತ್ತಿದ್ದಂತೆ ಬಾಗಿಲಲ್ಲಿ ಅವರ ಮಾತು ಕೇಳಿಸಿಕೊಂಡ ಸುಗುಣ ಧಾರಿಣಿ ಎಂದಳು ಕೋಪದಿಂದ. ಅವಳತ್ತ ಮೂವರು ತಿರುಗಿದರು. ನನ್ನ ನನ್ನ ಗಂಡನ ಮಧ್ಯೆ ಬರಬೇಡ ಅಂತ ಹೇಳಿದ್ದೆ ತಾನೇ ನಿನಗೆ ಕೋಪದಿಂದ ಎನ್ನುತ್ತಾ ಮುಂದೆ ಬಂದು ನಿಂತಳು. ಅಕ್ಕ ಅದು ಎಂದು ಹೇಳಲು ಬಂದವಳ ಮಾತು ಕೇಳದೆ ಏನು ಹೇಳೋದಕ್ಕೆ ಬರಬೇಡ ನೀನು, ನನಗೆ ಚೆನ್ನಾಗಿ ಗೊತ್ತು ನಾನು ನನ್ನ ಗಂಡ ಹೇಗಾದರೂ ಇರ್ತೀವಿ, ನಿನಗೆ ಯಾಕೆ ಅದೆಲ್ಲ? ನಾನೇನು ನಿನ್ನ ಹತ್ರ ಬಂದು ಹೀಗೆ ಆಸೆ ಇದೆ ಅಂತ ಹೇಳಿದ್ನಾ? ನನ್ನ ಗಂಡನ ಜೊತೆ ಮಾತಾಡು ಅಂತ ಕರೆದಿದ್ನಾ? ಇಲ್ಲ ತಾನೇ? ಅಂದಮೇಲೆ ನಿನಗ್ಯಾಕೆ ಬೇಕು ನಮ್ಮಿಬ್ಬರ ವಿಷಯ? ಜೋರು ಬಾಯಿ ಮಾಡಿಯೇ ಬಿಟ್ಟಳು ಒಮ್ಮೆಲೆ. ಧಾರಿಣಿಯ ಮೇಲೆ ಅಸೂಯೆ ಅವಳಿಗೆ, ಹಾಗಾಗಿ ಅವಳ ಮಾತು ಕೇಳುವ ತಾಳ್ಮೆಯೂ ಇಲ್ಲ ಅವಳಲ್ಲಿ. ಅತ್ತಿಗೆ, ಯಾಕೆ ಏನೇನೋ ಮಾತಾಡ್ತಿದ್ದೀರಾ? ಎದ್ದು ನಿಂತ ಪೃಥ್ವಿ ಪರಿಸ್ಥಿತಿ ಅರ್ಥ ಮಾಡಿಸಲು ಬಂದ. ನೀನು ಸುಮ್ಮನಿರು ಪೃಥ್ವಿ, ನಿನ್ನ ಹೆಂಡತಿ ಪರವಾಗಿ ಮಾತಾಡಬೇಡ ನೀನು ಎಂದು ಬಿಟ್ಟಳು ಅವನಿಗೆ ಕೈ ಅಡ್ಡ ಇಟ್ಟು. ಏನದು, ಏನಾಗ್ತಿದೆ ಇಲ್ಲಿ? ಅವಳ ಜೋರು ಧ್ವನಿ ಕೇಳಿ ಬಂದರು ಕಾತ್ಯಾಯಿನಿ.
ಅತ್ತೆ, ನೋಡಿ ಈ ಧಾರಿಣಿ ನನ್ನ ಗಂಡನಿಗೆ ಏನೇನೋ ಹೇಳ್ಕೊಡ್ತಿದ್ದಾಳೆ. ಇವಳು ಇವಳ ಗಂಡ ಈಗ ಚೆನ್ನಾಗಿದಾರಲ್ವಾ, ಅದಕ್ಕೆ ನನಗೂ ನನ್ನ ಗಂಡನಿಗೂ ಎಂದು ಹೇಳಲು ಬಂದವಳನ್ನು ತಡೆದ ಆಕಾಶ ಎದ್ದು ನಿಂತು ಸುಗುಣ ಎಂದು ಕೋಪದಿಂದ ಚೀರಿದ. ಎಲ್ಲರೂ ಸುಮ್ಮನೆ ನಿಂತರು. ಧಾರಿಣಿ ನಮ್ಮಿಬ್ಬರ ಜೀವನದಲ್ಲಿ ಬಂದಿಲ್ಲ. ಅವಳು ನನಗೆ ಏನೂ ಹೇಳ್ಕೊಟ್ಟಿಲ್ಲ. ಅರ್ಥ ಇಲ್ಲದೆ ಮಾತಾಡಬೇಡ ಏನೇನೋ ಗುಡುಗಿದ ಅವಳನ್ನೇ ನೋಡುತ್ತಾ. ಶಾಂತ ಮೂರ್ತಿಯಂತೆ ಇದ್ದವನ ಕೋಪ ಎಲ್ಲರೂ ನೋಡಿದರು ಅಂದು. ಅವನ ಆ ಕೋಪಕ್ಕೆ ಸುಗುಣ ಹೆದರಿ ತಲೆ ತಗ್ಗಿಸಿ ನಿಂತಳು. ಧಾರಿಣಿಯತ್ತ ನೋಡಿದ ಆಕಾಶ ಧಾರಿಣಿ, ಈಗ ಗೊತ್ತಾಯ್ತಾ ನಮ್ಮ ಸಂಸಾರ ಯಾಕೆ ಹೀಗಿದೆ ಅಂತ ಎಂದವನೇ ಹೊರನಡೆದ ಕೋಣೆಯಿಂದ. ಏಯ್, ನೀನ್ಯಾಕೆ ಅವರಿಬ್ಬರ ಮಧ್ಯೆ ಮಾತಾಡೋಕೆ ಹೋಗ್ತೀಯಾ? ನಿನ್ನಷ್ಟಕ್ಕೆ ನಿನಗಿರೋಕಾಗೋಲ್ವಾ ರೇಗಿದರು ಕಾತ್ಯಾಯಿನಿ ಧಾರಿಣಿಯ ಮೇಲೆ. ಅಮ್ಮ ಮಾತನಾಡಲು ಬಂದ ಪೃಥ್ವಿ. ನೀನು ಅವಳ ಪರ ವಹಿಸ್ಕೊಂಡು ಮಾತಾಡಬೇಡ ಪೃಥ್ವಿ. ನೀನು ನಿನ್ನ ಹೆಂಡತಿ ಚೆನ್ನಾಗಿದ್ದೀರಾ ತಾನೇ, ಹೀಗೇ ಇರಿ. ಅವ್ರ ಜೀವನದಲ್ಲಿ ನೀವು ತಲೆ ಹಾಕಬೇಡಿ ಎಂದರು ಅವನಿಗೆ. ಅಮ್ಮ, ನನ್ನ ಮಾತಾದರೂ ಕೇಳು. ನಾವೇನೋ ಅಣ್ಣನಿಗೆ ಕೆಟ್ಟದ್ದು ಹೇಳ್ಕೊಡ್ತಿದ್ವಿ ಅನ್ನೋ ಥರ ಮಾತಾಡ್ತಿದ್ರಲ್ಲ ನೀವಿಬ್ಬರು. ನಾನು ಅವಳು ಹೊರಗಡೆ ಹೊರಟಿದ್ವಿ, ಅದಕ್ಕೆ ಜೊತೆಗೆ ಅಣ್ಣ ಅತ್ತಿಗೆನೂ ಕರ್ಕೊಂಡು ಹೋದ್ರಾಯ್ತು ಅಂದ್ಕೊಂಡ್ವಿ. ಅದನ್ನು ಅರ್ಥ ಮಾಡ್ಕೊಳ್ಳದೆ ಏನೇನೋ ಮಾತಾಡಬೇಡಿ. ಅವರಿಬ್ಬರನ್ನೇ ನೋಡುತ್ತಾ ಎಂದವ ಧಾರಿಣಿಯತ್ತ ತಿರುಗಿ, ಧಾರಿಣಿ, ಇನ್ಮೇಲೆ ನೀನು ಇವ್ರ ವಿಷಯಕ್ಕೆ ತಲೆ ಹಾಕಬೇಡ. ನೀನು ಏನೇ ಮಾಡಿದರೂ ಅವರಿಗೆ ತಪ್ಪಾಗಿಯೇ ಕಾಣೋದು ಕೊಂಚ ಧ್ವನಿ ಏರಿಸಿ ಎಂದವ ಕೋಣೆಯಿಂದ ಹೊರನಡೆದ. ಇದೆಲ್ಲ ನಿನ್ನಿಂದಾನೇ ಆಗಿದ್ದು. ದರಿದ್ರ ಕಣೆ ನೀನು. ಏನಾದರೂ ಒಂದು ಮಾಡ್ತಾನೆ ಇರ್ತೀಯ ಅವಳಿಗೆ ಬೈದು ಕಾತ್ಯಾಯಿನಿ ಹೊರನಡೆದರು. ಅವರ ಹಿಂದೆ ಸುಗುಣ ನಡೆದಳು. ಧಾರಿಣಿ ಸಪ್ಪೆ ಮುಖ ಹೊತ್ತು ಕೋಣೆಗೆ ಬಂದಳು. ಅವಳು ಕೋಣೆಯಲ್ಲಿ ಕಾಲಿಡುತ್ತಿದ್ದಂತೆ ತಾಯಿ ಜಗನ್ಮಾತೆ ಅವಳಿಗಾಗಿ ಕಾದು ಕುಳಿತಿದ್ದಳು ಎದುರಲ್ಲಿ. ತಾಯಿಯನ್ನು ಕಾಣುತ್ತಲೇ ಓಡಿ ಬಂದವಳು ಅವಳ ಮಡಿಲಿಗೆ ತಲೆಯಿಟ್ಟು ಅತ್ತು ಬಿಟ್ಟಳು. ಎಂದೂ ಹೀಗೆ ಒಂದೇ ಮಾತಿಗೆ ಅತ್ತವಳಲ್ಲ ಅವಳು. ಆದರೆ ಅಂದು ಪರಿಸ್ಥಿತಿ ಏಕೋ ಹದಗೆಟ್ಟಿತ್ತು ಎನ್ನಿಸಿತವಳಿಗೆ. ಅದರಲ್ಲೂ ಆಕಾಶ ಕೋಪ ಮಾಡಿಕೊಂಡಿದ್ದು ಅವಳಿಗೆ ಹೊಸದು. ಜೊತೆಗೆ ಪೃಥ್ವಿಗೆ ಕಾತ್ಯಾಯಿನಿ ಗದರಿದ್ದು, ಅವ ಇವಳಿಗೆ ಜೋರು ಮಾಡಿದ್ದು ಎಲ್ಲವೂ ಅವಳಿಗೆ ಸರಿಯನ್ನಿಸಲಿಲ್ಲ. ತಾನು ಆಸೆಪಟ್ಟಿದ್ದರಿಂದಲೇ ಅಷ್ಟೆಲ್ಲ ಆಯಿತೆಂಬ ಭಾವ ಅವಳಲ್ಲಿ ಮೂಡಿಬಿಟ್ಟಿತ್ತು. ಹಾಗಾಗಿ ದುಃಖ ಒತ್ತರಿಸಿತ್ತವಳಿಗೆ. ಯಾವಾಗಲೂ ಧೈರ್ಯದಿಂದ, ತಾಳ್ಮೆಯಿಂದ ಇರ್ತಿದ್ದ ಧಾರಿಣಿ ಅಳೋದ್ಯಾಕೆ? ಕೇಳಿದಳು ತಾಯಿ ಅವಳ ಬೆನ್ನು ನೇವರಿಸುತ್ತ. ಅಮ್ಮ, ನನ್ನ ಉದ್ದೇಶ ತಪ್ಪಾಗಿರಲಿಲ್ಲ. ಆದರೆ ಎಲ್ಲರೂ ತಪ್ಪಾಗಿ ತಿಳ್ಕೊಂಡ್ಬಿಟ್ರು ಎಂದಳು ಅಳುತ್ತಲೇ ತಲೆ ಮೇಲೆತ್ತದೆ. ಏನಾಗಿದೆ ಎಂದು ತಾಯಿ ಜಗನ್ಮಾತೆಗೆ ಬಿಡಿಸಿ ಹೇಳುವ ಅವಶ್ಯಕತೆ ಇಲ್ಲ. ಯಾರು ತಪ್ಪಾಗಿ ತಿಳ್ಕೊಂಡ್ರೂ ನಿನಗೆ ನೀನು ಏನು ಅನ್ನೋದು ಗೊತ್ತಿದೆಯಲ್ಲ ಧಾರಿಣಿ ಎಂದ ತಾಯಿಯ ಸಹಜ ಮಾತುಗಳು ಅವಳಿಗೆ ಧೈರ್ಯವೇ. ತಲೆ ಮೇಲೆತ್ತಿ ಕಣ್ಣೊರೆಸಿಕೊಂಡವಳು ನಾನು ಅಕ್ಕ ಭಾವನ ಜೀವನ ಸರಿ ಮಾಡೋ ಯೋಚನೆ ಮಾಡಿದ್ದೆ, ಅದು ತಪ್ಪಾ? ಕೇಳಿದಳು ಮಗುವಂತೆ. ನಿನ್ನ ಯೋಚನೆ ತಪ್ಪಲ್ಲ ಅಂತ ನಿನಗೂ ಗೊತ್ತಿದೆ. ಆದರೂ ಯಾಕೆ ಕೇಳ್ತಿದೀಯಾ ಎಂದಳು ತಾಯಿ ಅವಳನ್ನೇ ನೋಡುತ್ತಾ.
ಮತ್ತೆ ಯಾಕೆ ನನ್ನನ್ನು ತಪ್ಪಾಗಿ ತಿಳ್ಕೊಂಡ್ರು ಎಲ್ಲ? ನೀನು ನಿನ್ನ ಬಗ್ಗೆ ಯಾಕೆ ತಪ್ಪಾಗಿ ತಿಳ್ಕೋತಿದೀಯಾ? ಅವರವರ ತಿಳುವಳಿಕೆಯ ಮಟ್ಟ ಎಷ್ಟಿರುತ್ತೋ ಅಷ್ಟೇ ಅವರು ತಿಳ್ಕೊಳ್ಳೋದು ಎಂದಳು ಜಗನ್ಮಾತೆ. ಇನ್ನೂ ತುಂಬಿದ್ದ ತನ್ನ ಕಣ್ಣುಗಳನ್ನು ಒರೆಸಿದಳು ಧಾರಿಣಿ. ನೀನು ಹೇಳೋ ಮಾತನ್ನು ಎದುರಿಗೆ ಇರೋರು ಅರ್ಥ ಮಾಡ್ಕೋತಿಲ್ಲ ಅಂದರೆ ಅವರನ್ನು ಅವ್ರ ಪಾಡಿಗೆ ಬಿಟ್ಟುಬಿಡಬೇಕು ಧಾರಿಣಿ. ಆದರೆ ಎದುರಿಗೆ ಇರೋರು ನಿನಗೆ ಮುಖ್ಯವಾಗಿರೋರು ಅಂತಾದರೆ ನೀನು ಅವರಿಗೆ ಅರ್ಥ ಮಾಡಿಸೋ ರೀತಿನ ಬದಲಾಯಿಸಬೇಕು. ಅಂದರೆ? ಅರ್ಥವಾಗದೆ ಕೇಳಿದಳು. ತಾಯಿ ಮಾತನಾಡುವ ಮೊದಲೇ ಪೃಥ್ವಿ ಬರುತ್ತಿರುವ ಸದ್ದಾಯಿತು. ಅವ ಕೋಣೆಗೆ ಕಾಲಿಡುತ್ತಿದ್ದಂತೆ ಮಾಯವಾದಳು ಜಗನ್ಮಾತೆ. ಪೃಥ್ವಿಯತ್ತ ಒಮ್ಮೆ ನೋಡಿ ಜಗನ್ಮಾತೆಯತ್ತ ನೋಡಿದ ಧಾರಿಣಿ ನಿಟ್ಟುಸಿರು ಬಿಟ್ಟಳು. ಹೀಗ್ಯಾಕೆ ಕೆಳಗಡೆ ಕೂತ್ಕೊಂಡಿದ್ಯಾ, ಅಳ್ತಿದೀಯಾ? ಕೇಳಿದ ಅವ ಅವಳನ್ನೇ ನೋಡುತ್ತಾ. ಯಾಕಿಲ್ಲ ಎಂದಳು ಎದ್ದು ನಿಂತು. ಧಾರಿಣಿ, ಅತ್ತಿಗೆ ಅಮ್ಮನ ಮಾತಿಗೆ ನೀನು ತಲೆ ಕೆಡಿಸ್ಕೋಬೇಡ. ಇಲ್ಲ, ಅವ್ರ ಮಾತಿಗೆ ನಾನು ಯಾವತ್ತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಎಂದಳು ತನ್ನ ಬೇಸರ ತೋರಿಸದೆ ತಲೆ ತಗ್ಗಿಸಿ. ಅವಳ ಬೇಸರ ಅರಿತ ಪೃಥ್ವಿ ಅವಳ ಕೈ ಹಿಡಿದ ಮೆತ್ತಗೆ. ಅವನನ್ನೇ ನೋಡಿದಳು ಧಾರಿಣಿ. ನಿನ್ನ ಜೊತೆ ನಾನಿದ್ದೀನಿ ಎಂದ ಹಿಡಿತ ಬಿಗಿ ಮಾಡಿ. ಅಪ್ಪಿಬಿಟ್ಟಳು ಧಾರಿಣಿ ಅವನನ್ನು ತಕ್ಷಣ. ಅವನೆಂದ ಆ ಒಂದೇ ಒಂದು ಮಾತು ಸಾಕಿತ್ತು ಅವಳು ಬೇಸರ ಮರೆತು ಮತ್ತೆ ಧೈರ್ಯದಿಂದಿರಲು. ನನಗೆ ಗೊತ್ತು ರೀ, ನೀವು ಯಾವಾಗಲೂ ನನ್ನ ಜೊತೆ ಇರ್ತೀರ ಎಂದಳು ಮತ್ತೆ ಕಣ್ತುಂಬಿಕೊಂಡು. ಆದರೆ ಅವಳ ಅಪ್ಪುಗೆಯ ಊಹೆ ಇರದ ಪೃಥ್ವಿ ಅವಳನ್ನು ಬಳಸದೆ ನಿಂತ ಮುಜುಗರದಿಂದ. ಕ್ಷಣ ಸುಮ್ಮನಿದ್ದ ಧಾರಿಣಿ ಅವ ತನ್ನನ್ನು ಬಳಸದಿದ್ದಾಗ ಅರಿತಳು ತನ್ನನ್ನು ತಾನು. ತಕ್ಷಣ ಹಿಂದೆ ಸರಿದು ನೋಡಿದಳು ಅವನನ್ನೇ. ಅವ ಅವಳ ನೋಟದಲ್ಲಿ ನೋಟ ಬೆರೆಸುವ ಧೈರ್ಯ ಮಾಡಲಿಲ್ಲ. ನಾನು ಬರ್ತೀನಿ ತಡವರಿಸುತ್ತ ಎಂದವ ನಡೆದುಬಿಟ್ಟ ಹೊರಗೆ ಅವಸರದಲ್ಲಿ ಹೆಜ್ಜೆ ಇಡುತ್ತ. ಧಾರಿಣಿ ನಕ್ಕಳು ತುಟಿಯಂಚಲ್ಲೇ ಅವನ ಮುಜುಗರ ಕಂಡು. ಅವರಿಗೆ ಅರ್ಥ ಮಾಡಿಸೋ ರೀತಿನ ಬದಲಾಯಿಸಬೇಕು, ಆದರೆ ಹೇಗೆ? ತಾಯಿಯ ಮಾತು ನೆನಪಿಸಿಕೊಂಡವಳು ಯೋಚನೆಗೆ ಬಿದ್ದಳಾದರೂ ಆಕಾಶ ಸುಗುಣಳ ಜೀವನ ಸರಿಮಾಡಬೇಕೆಂಬ ನಿರ್ಧಾರವನ್ನು ಬದಲಿಸಲಿಲ್ಲ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.